ಎಮ್ಮಿ ಹಾಲ ಬೆಳ್ಳಗದಾವತ್ತೇಳಿ ಸಿಂಹ ಹೇಳ್ತಿತ್ತು ಕತ್ತಿಗೆ.
ಹೌದಾ? ಕತ್ತಿಗೆ. ಹೌದು.
ಅದಕ್ಕೆ ಕತ್ತಿ ವಾದ ಮಾಡ್ತಿತ್ತು.
ಏನಂತ್ರಿಪ್ಪ?
ಸಿಂಹ ಹೇಳುದು ಸುಳ್ಳದ, ಎಮ್ಮಿ ಹಾಲು ಬೆಳ್ಳಗಿಲ್ಲ, ಎಮ್ಮಿ ಹಾಲ ಹಸಿರದಾವತ್ತಿತ್ತು.
ಹೌದು. ಓಹೋ, ಹೌದ್ರಿಪ್ಪ, ಹೌದು.
ಸಿಂಹ ಎಮ್ಮಿ ಹಾಲ ಬೆಳ್ಳಗದಾವತ್ ಹೇಳ್ತಿತ್ತು, ಕತ್ತಿ ಎಮ್ಮಿ ಹಾಲು ಹಸಿರದಾವತ್ತಿ ವಾದ ನಡೀತಿತ್ತು.
ಹೌದು. ಹೌದ್ರಿಪ್ಪ.
ಈ ವಾದ ಎಲ್ಲಿಗೆ ಹೋತಪ್ಪ ಅಂತ ಕೇಳಿದ್ರ ಅವರಾದಿ ಗ್ರಾಮ ಒಳಗಿರುವಂತ ಪಂಚಾಯತಿ ಮೆಂಬರ್ ಹೋಯ್ತು,
ಹೌದು, ಚೇರ್ಮನ್ ಹೋಯ್ತು.
ಚೇರ್ಮನ್ರಿಗೆ ಹೋಯ್ತು.
ಹಾ ಹಾ ಏನಂತ್ರಿಪ್ಪ?
ಚೇರ್ಮನ್ರಿ ಕೇಳ್ತಾರ, ಈ ಔರಾದಿ ಗ್ರಾಮದೊಳಗ ಎಲ್ಲಾರು ಬಹಳ ಸಭ್ಯತೆಯಿಂದ ಜೀವನ ನಡೆಸಕತ್ತಾರ.
ಹೌದು.
ಈ ಕತ್ತಿ ಜೋಡಿ ಮತ್ತ ಸಿಂಹದ ಜೋಡಿ ವಾದ ಮಾಡಿ ನಾವು ಊರ್ ಹೆಸರು ಕೆಡಿಸಬೇಡ್ರಿ, ನಿಮ್ಮದು ಏನು ವಾದ ಐತಿ ಹೇಳ್ರಿ ಅಂದ್ರು ಅವರು.
ಹಾ ಹಾ ಅವಾಗ ಸಿಂಹ ಏನ್ ಹೇಳ್ತದ್ರಿಪ್ಪ?
ಸಿಂಹ ಹೇಳ್ತದ, ಚೇರ್ಮನ್ರ ನಂದೇನ ಬಹಳ ದೊಡ್ಡ ವಾದಿಲ್ಲ, ಎಮ್ಮಿ ಹಾಲು ಬೆಳಗದವತ್ತೇಳಿ ನಾ ಹೇಳ್ತೀನಿ, ಕತ್ತಿ ಹೇಳ್ತದ ಎಮ್ಮಿ ಹಾಲು ಹಸರದವತ್ತೇಳಿ.
ಏನಂತ್ರಿಪ್ಪ? ಹೌದು. ಹಾ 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 ಅವಾಗ ಸಾವುಕಾರ ಏನ್ ಹೇಳ್ತಾನ್ರಿಪ್ಪ ಚೇರ್ಮನ?
ಚೇರ್ಮನ್ರಂದ್ರು ಆ ಕೈಯಾಗಿರುವಂತ ನಾಲ್ಕು ಮಂದಿನ ಕರೆದ್ರು, ಏ ಈ ಸಿಂಹನ ತಗೊಂಡು ಹೋಗಿ ಜೈಲ ಹಾಕ್ರು ಅಂದ್ರು.
ಹಾ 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 ಅವಾಗ ಸಿಂಹ ಏನ್ ಹೇಳ್ತದ್ರಿಪ್ಪ?
ಕತ್ತಿ ಮನಸ್ಸಿನಾಗ ಕುಲು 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 ನಗುತ್ತಿತ್ತು.
ಹೌದು, ನಂದ ಕರೆ ಐತಿತ್ತದು.
ನಂದ ಕರೆ ನಂದೇ ಕರೆ ಐತಿ, ಇವತ್ತು ಸಿಂಹನ ಜೇಲಗ ಹಾಕೈತಿ ಅಂದ್ರೆ ಸಿಂಹದ ತಪ್ಪೈತೈತೆ.
ಹೌದು. ಹಾ ಹಾ
ಕತ್ತಿ ಕುಲು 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 ನಗುತ್ತಿತ್ತು.
ಹೌದ್ರಿಪ್ಪ.
ಸಿಂಹ ಹೇಳ್ತು, ನೀವು ಹೆಂಗಾರ ಊರು ಚೇರ್ಮನ್ರಿಕೆ ಮಾಡ್ಯಾರಿ, ಎಮ್ಮಿ ಹಾಲು ಬೆಳಗದಂತ ಇಡೀ ಜಗತ್ತಿಗೆ ಗೊತ್ತೈತಿ, ನನ್ನ ವಾದ ಯಾಕೆ ತಪ್ಪೈತಿ ಅಂತ ಹೇಳಿ ನೀವು ತೀರ್ಪು ಕೊಡಕತ್ತೀರೈತಿ ಸಿಂಹ ಕೇಳ್ತು.
ಏನಂತ್ರಿಪ್ಪ? ಹಾ ಹಾ ನಾ ಕರೆ ಹೇಳಾಕತ್ತೀನಿ. ಅವಾಗ ಚೇರ್ಮನ್ ಏನ್ ಹೇಳ್ತಾನ್ರಿಪ್ಪ?
ಚೇರ್ಮನ್ ಹೇಳ್ತಾರ, ನೀ ಹೇಳೋದು ಕರೆಕ್ಟ್ ಐತಿ, ಎಮ್ಮಿ ಹಾಲು ಬೆಳಗದವ ನನಗೂ ಗೊತ್ತೈತಿ ನಿನಗೂ ಗೊತ್ತೈತಿ, ಆದ್ರ ನಿನ್ನ ತಪ್ಪು ಏನಂದ್ರ ಈ ಕತ್ತಿ ಜೋಡಿ ವಾದ ಹಾಕಿಯಲ್ಲ, ಅದ್ರ ಅದಕ್ಕ ಮೊದಲು ನಿನ್ನ ತಪ್ಪೈತಿ ಅಂದ್ರ.
ಹಾ ಹಾ ಹೌದು. ಹೌದು. ಹಾ ಹಾ ಹೌದು. ಹಸನೇ ಇದಿ ಮಾತಿನ ತಾತ್ಪರ್ಯ ಹೆಂಗ್ ಗೊತ್ತಾತನು? ಅಕ್ಕ ಸಿಮ್ ಇದ್ದಂಗ, ನಾ ಕಟ್ಟಿದ್ದಂಗ ಇಟ್ಟ ಐತಿದ್ರ.
ಅದನ್ನ ಬಿಚ್ಚಿ ಬೇರೆ ಹೇಳಂಗಿಲ್ಲ.
ಹೌದು.
ಅದಕ್ಕೆ ವಾದ ಮಾಡ್ಬೇಕಾದ್ರ ಮೊದಲು ಎಚ್ಚರಿಟ್ಕೊಂಡು ಮಾಡ್ಬೇಕಾಗ್ಯದ.
ಹೌದ್ರಿ, ಹೌದು.
ಅದಕ್ಕೆ ಈ ಊರೊಳಗೆ ಜಗಳ ನಡೆದದ ಬಸಣ್ಣ.
ಸುಕ್ಷೇತ್ರ ಅಂದ
ಪುಣ್ಯ ಪಾವನ ಕ್ಷೇತ್ರ ತದಲ್ಬಗೆ ಗ್ರಾಮದ ಮಾಳು ದಳವಾಯಿ ಸರ್ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ,
ಸಲ್ಲಿಸುತ್ತ ಸಲ್ಲಿಸುತ್ತ
ನನ್ನ ಗುರುವಿಗೆ ಗುರುವಾಗಿ ಅವರ ಜ್ಞಾನಕ್ಕೆ ಜ್ಯೋತಿಯನ್ನ ಬೆಳಗಿಸಿರುವಂತ ನನ್ನಪ್ಪ ತೊದಲಬಗೆ ಗ್ರಾಮದ ಮಡ್ಡಿ ಸಿದ್ದೇಶ್ವರಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಅದೇ ರೀತಿ ಭಕ್ತರ ಭವಬಂಧನವನ್ನ ಬಯಲು ಮಾಡಿ ಜ್ಞಾನಕ್ಕೆ ದಾರಿಯನ್ನ ತೋರಿಸಿರುವಂತ ಮುತ್ತೂರು ಗ್ರಾಮದೊಳಗ ಅಧಿ ದೇವತೆನಿಸಿಕೊಂಡಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿ ಹಾಗೂ ನನ್ನಪ್ಪ ಕಾಶಿಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ.
ಅಂದ ಯಾರಪ್ಪ ನಮ್ಮಪ್ಪ? ಸಲ್ಲಿಸುತ್ತ ಬಯಲು ಮಾಡಿ ಯಾರಪ್ಪ ನಮ್ಮಪ್ಪ? ಯಾರಪ್ಪ ನಮ್ಮ ತಾಯಿ? ಸಲ್ಲಿಸುತ್ತ.